ಮಾರ್ಗ ಪ್ರೇರಣೆ, ಭಕ್ತಿ ಮೊದಲಾದವುಗಳನ್ನು ಪ್ರಚೋದಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ಅಂತಹ ಮಾತೃಹೃದಯರು ರಾಘವೇಂದ್ರ ಸ್ವಾಮಿಗಳವರು ಮಹಾಕರುಣಾಳುಗಳು. ಅವರ ಸೇವೆ ಎಲ್ಲರಿಗೂ ಕೂಡ ಫಲಪ್ರದವಾಗಿರ್ತಕ್ಕಂಥ.
ಗುರುಗಳೀಗ ಮಾನವನ ಜೀವನದಲ್ಲಿ ರಿಲೇಶನ್ಶಿಪ್ ಅಲ್ಲಿ ಕ್ಷೀಣತೆ ಆಗ್ತಾ ಇದೆ, ಸ್ಟ್ರಾಂಗ್ನೆಸ್ ಇಲ್ಲ, ತಂದೆ ತಾಯಿ ಮಕ್ಕಳು ಹಾಗೆ, ಅದ್ರ ಬಗ್ಗೆ ಹೇಗೆ?
ಇವತ್ತು ಮಾನವೀಯ ಮೌಲ್ಯಗಳು ನಮ್ಮಲ್ಲಿ ಕುಸಿತಾ ಇದೆ. ಮೊದಲಿನ ಕಾಲದಲ್ಲಿ ನಾವೆಲ್ಲ ಜಾಯಿಂಟ್ ಫ್ಯಾಮಿಲಿ, ಎಲ್ಲ ಒಂದು ಅವಿಭಕ್ತ ಕುಟುಂಬ, ಆ ವ್ಯವಸ್ಥೆ. ಮತ್ತು ತಂದೆ ತಾಯಿಗಳು ಮಕ್ಕಳಿಗೆ ತಮ್ಮ ಪ್ರೀತಿಯನ್ನು ಹಂಚುವಂತಹದ್ದು, ಜೊತೆಯಲ್ಲಿ ಅವರಿಗೆ ಜವಾಬ್ದಾರಿಯನ್ನು ಮೂಡಿಸುವಂತಹದ್ದು, ಇದೆಲ್ಲವೂ ಇತ್ತು. ಇವತ್ತು ಆಧುನಿಕ ಯುಗದಲ್ಲಿ, ಆಧುನಿಕ ಒಂದು ಮುಖವಾಡದಲ್ಲಿ ತಂದೆ ತಾಯಿಗಳು ಮಕ್ಕಳನ್ನು ಉಪೇಕ್ಷೆ ಮಾಡುವಂತಹದ್ದು ನಡೀತಾ ಇದೆ. ಮಗು ಹುಟ್ಟಿದ ಕೂಡಲೇ ಅದನ್ನು ಇದು ಕಿಡ್ ವರ್ಲ್ಡ್ ಅಂತ ಅಲ್ಲಿ ಹಾಕೋದು, ನಂತರ ಬೇಬಿ ಸಿಟ್ಟಿಂಗ್ ಅಂತ ಹಾಕೋದು, ಮತ್ತು ಕಾನ್ವೆಂಟ್ಗೆ ಹಾಕೋದು. ಈ ತರಹದಿಂದ ತಂದೆ ತಾಯಿಗಳಿಗೆ ಅವರ ಮಕ್ಕಳಿಗೂ ಹಿರಿಯರಿಗೂ ಸಂಪರ್ಕ ಅನ್ನುವಂಥದ್ದು ಲೋಪಿಸ್ತಾ ಇದೆ ಸಂಪೂರ್ಣವಾಗಿ. ಇದರಿಂದ ಅವರಿಗೆ ಇವರು ನಮ್ಮ ಹಿರಿಯರು, ಇವ್ರ ಬಗ್ಗೆ ನಾನು ಅಭಿಮಾನ ಗೌರವವನ್ನು ಇಟ್ಕೊಳ್ಬೇಕು, ಇವರಿಂದ ನನಗೆ ಒಳಿತಾಗತ್ತೆ ಅನ್ನುವಂತಹ ಯಾವುದೇ ಅಟ್ಯಾಚ್ಮೆಂಟ್ ಇಲ್ಲದೆ ಹೋಗ್ತಾ ಇದೆ. ಪ್ರಾಚೀನ ಕಾಲದ ಗುರುಕುಲಗಳಾಗ್ಬೋದು, ಶಾಲಾ ಪದ್ಧತಿಗಳಾಗ್ಬೋದು, ಇದೇನಿದೆ ಇದು ಈ ಬಾಂಧವ್ಯವನ್ನು ಬೆಸಿಗೆ ಹಾಕುವಂತಹ ಒಂದು ವಾತಾವರಣ ಆ ಕಾಲದಲ್ಲಿತ್ತು. ಇವತ್ತು ತಾಯಿ ಉದ್ಯೋಗಕ್ಕೆ ಹೋಗ್ತಾರೆ, ತಂದೆ ಉದ್ಯೋಗಕ್ಕೆ ಹೋಗ್ತಾರೆ, ಮಕ್ಕಳು ತಮ್ಮ ಪಾಡಿಗೆ ತಾವು ತಮ್ಮ ಸ್ಥಾನಗೀನ ಮಾಡ್ಕೊಂಡು ಅವರು ಯಾರೋ ಬರ್ತಾರೆ. ಇವರಿಗೆ ಆಹಾರ ಮಾಡೋರು ಬೇರೆ, ಕೊಡುವವರು ಬೇರೆ, ಉಣ್ಣಿಸುವವರು ಬೇರೆ, ಯಾರೋ ಬೇಬಿ ಸಿಟ್ಟಿಂಗ್ನಲ್ಲಿರುವಂಥ ಆಯಾಗಳು ಅವರು ಉಣಿಸ್ತಾರೆ. ಅವ್ರ ಜೊತೆಯಲ್ಲಿ ಇವರಿಗೆ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ ಹೊರತು ಕೌಟುಂಬಿಕವಾದಂತಹ ಅಟ್ಯಾಚ್ಮೆಂಟ್ ಅನ್ನುವಂಥದ್ದು ಮಕ್ಕಳಿಗೆ ಇಲ್ಲದೆ ಹೋಗ್ತಾ ಇದೆ. ಜೊತೆಗೆ ಹೋಗಲಿ ಶಾಲಾ ಮತ್ತು ಅವಧಿಯಲ್ಲಿ ಏನೋ ಆಗಿದೆ, ಇವರು ಉದ್ಯೋಗಕ್ಕೆ ಹೋಗ್ತಾರೆ ಬರ್ತಾರೆ ಅಂತಂದರೆ ಬಂದ ಮೇಲಾದರೂ ಕೂಡ ಆ ಮಕ್ಕಳ ಜೊತೆಯಲ್ಲಿ ತಂದೆ ತಾಯಿಗಳು ಟೈಮನ್ನು ಸ್ಪೆಂಡ್ ಮಾಡುವುದು, ಅವರ ಅನಿಸಿಕೆಗಳು ಅವರ ಭಾವನೆಗಳಿಗೆ ಇವರು ಸ್ಪಂದಿಸೋದು, ಮತ್ತು ವಿರಾಮ ದಿನಗಳಲ್ಲಿ ಅವರ ಜೊತೆಯಲ್ಲಿ ಪೂರ್ಣವಾಗಿ ಸ್ಪೆಂಡ್ ಮಾಡುವಂಥದ್ದು, ತಾವು ಹೋಗುವಂತಹ ದೇವಸ್ಥಾನಗಳು, ಮಠಮಾನ್ಯಗಳು, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗೋದು, ಈ ಎಲ್ಲ ಹವ್ಯಾಸಗಳನ್ನು ಬೆಳೆಸಿಕೊಂಡಾಗ ಮಾತ್ರ ಆ ಬಾಂಧವ್ಯ, ಆ ಅಟ್ಯಾಚ್ಮೆಂಟು, ಆ ಒಂದು ಅಟ್ಮಾಸ್ಫಿಯರ್ ಅನ್ನುವಂಥದ್ದು ಉಳಿಸಿಕೊಳ್ಳಿಕ್ಕೆ ಸಾಧ್ಯ, ಬೆಳೆಸಿಕೊಳ್ಳಿಕ್ಕೆ ಸಾಧ್ಯ. ಇದನ್ನು ಸಕಲ ಪಾಲಕರು ಕೂಡ ಗಮನದಲ್ಲಿಟ್ಕೊಳ್ಬೇಕು. ಮಕ್ಕಳಿಗೆ ಇದು ಜವಾಬ್ದಾರಿ ಅಲ್ಲ, ಇದು ಪಾಲಕರ ತಂದೆ ತಾಯಿಗಳ ಜವಾಬ್ದಾರಿ ಇದು. ಅವರು ಇದನ್ನು ಅಳವಡಿಸ್ಕೊಳ್ಬೇಕು. ಮಕ್ಕಳಿಗೆ ತಂದೆ ತಾಯಿಗಳು ಕರ್ಕೊಂಡು ಹೋದರೆ ಅವ್ರ ಜೊತೆ ಬರ್ತಾರೆ, ಯಾರಾದರೂ ಸ್ನೇಹಿತರು ಕರ್ಕೊಂಡು ಹೋದರೆ ಅವ್ರ ಜೊತೆ ಹೋಗ್ತಾರೆ, ಅಥವಾ ಶಾಲೆಯಲ್ಲಿ ಆಯಾಗಳು ಊಟ ಕೊಟ್ಟರೆ ಅವ್ರ ಜೊತೆ ಮಾಡ್ತಾರೆ. ಅವ್ರದ್ದು ದೋಷ ಅಲ್ಲ, ಇದು ಪಾಲಕರ ದೋಷ. ಆದ್ದರಿಂದ ಪಾಲಕರು ಇದರ ಬಗ್ಗೆ ತುಂಬ ಗಂಭೀರವಾದಂಥ ಚಿಂತನೆಯನ್ನು ಮಾಡಿ ತಮ್ಮ ಹವ್ಯಾಸ, ತಮ್ಮ ದೈನಂದಿನ ಚಟುವಟಿಕೆಗಳನ್ನು ಬದಲಾಯಿಸಿಕೊಳ್ಬೇಕು ಅಂತ ನಾವು ಸೂಚನೆ ನೀಡ್ತೇವೆ.
ರಾಯರಿಂದ, ರಾಯರ ಚರಿತ್ರೆಯಿಂದ ಈಗಿನ ಕಾಲ ಮಕ್ಕಳು ಏನನ್ನು ಕಲಿಬಹುದು?
ಮುಖ್ಯವಾಗಿ ರಾಘವೇಂದ್ರ ಸ್ವಾಮಿಗಳವರಲ್ಲಿ, ಅವರ ಚರಿತ್ರೆಯಲ್ಲಿ.